ವಹ್ನಿಕುಲ ತಿಗಳ ಸಂಘದ ಮಾಜಿ ರಾಜ್ಯಾಧ್ಯಕ್ಷರು ಹಾಗೂ ಸಮಾಜ ಸೇವಕರು ಆದಂತಹ ಡಾಕ್ಟರ್ ಸಿ ಜಯರಾಜ್ ಅವರ ಐವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಕಾರ್ಗಿಲ್ ಯುದ್ಧದಲ್ಲಿ ಮಡಿದ ವೀರ ಯೋಧರ ಕುಟುಂಬಕ್ಕೆ ಆರ್ಥಿಕ ನೆರವನ್ನು ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡರು. ಹುಟ್ಟುಹಬ್ಬ ಅಂದರೆ ದುಂದುವೆಚ್ಚ ಮಾಡುವುದರ ಮೂಲಕ ಆಚರಣೆ ಮಾಡಿಕೊಳ್ಳುವುದು ವಾಡಿಕೆ. ಆದರೆ ಡಾಕ್ಟರ್ ಸಿ ಜಯರಾಜ್ ಅವರು ಹಲವಾರು ದಶಕಗಳಿಂದ ದೇಶಕ್ಕಾಗಿ ಪ್ರಾಣತೆತ್ತ ವೀರ ಯೋಧರ ಕುಟುಂಬಕ್ಕೆ ಆರ್ಥಿಕ ನೆರವನ್ನು ವಿತರಣೆ ಮಾಡುವ ಮೂಲಕ ಆಚರಣೆ ಮಾಡಿಕೊಳ್ಳುತ್ತಿದ್ದಾರೆ. ಅದರಂತೆ ತಮ್ಮ ಐವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ತಮ್ಮ ಮನೆಯಲ್ಲಿ ಅಪಾರವಾದ ಅಭಿಮಾನಿಗಳು ಹಾಗೂ ಕುಟುಂಬದ ಸದಸ್ಯರೊಂದಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ದೇಶಕ್ಕಾಗಿ ಪ್ರಾಣತೆತ್ತ ಭರತ್ ಬಬನ್ ಮಸ್ಕಿ ಅವರ ಪತ್ನಿ ಲಕ್ಷ್ಮಿ ಅವರಿಗೆ ಆರ್ಥಿಕ ನೆರವನ್ನು ನೀಡುವುದರ ಮೂಲಕ ಅರ್ಥಪೂರ್ಣ ಹುಟ್ಟುಹಬ್ಬಕ್ಕೆ ಸಾಕ್ಷಿಯಾದರು. ಇನ್ನು ಇದೇ ಸಂದರ್ಭದಲ್ಲಿ ದಂಡುಪಾಳ್ಯದಲ್ಲಿರುವಂತಹ ಜ್ಯೋತಿಯಮ್ಮ ದೇವಾಲಯ, ತಿಮ್ಮಸಂದ್ರ ಗ್ರಾಮದ ಬಸವಣ್ಣ ದೇವಾಲಯ ಹಾಗೂ ನಿವೃತ್ತ ಸರ್ಕಾರಿ ನೌಕರ ಎ ಎಂ ರಾಜಶೇಖರ್ ಅವರ ಶ್ರೀಕರಗ ಒಂದು ಆಧ್ಯಾತ್ಮಿಕ ಚಿಂತನೆ ಎಂಬ ಪುಸ್ತಕ ಮುದ್ರಣಕ್ಕೆ ಸಹಾಯಧನವನ್ನು ಡಾಕ್ಟರ್ ಸಿ ಜಯರಾಜ್ ರವರು ಇದೇ ಸಂದರ್ಭದಲ್ಲಿ ವಿತರಣೆ ಮಾಡಿದರು. ಇನ್ನು ಜಯರಾಜ್ರವರ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ನಿವೃತ್ತ ಪೊಲೀಸ್ ಅಧಿಕಾರಿ ಸುಬ್ಬಣ್ಣ, ಹೂಡಿ ವಿಜಯಕುಮಾರ್, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಿವಿ ಸತೀಶ್ ಗೌಡ, ಯೋಜನಾ ಪ್ರಾಧಿಕಾರದ ನಿರ್ದೇಶಕ ಡಾಕ್ಟರ್ ಎಚ್ ಎಂ ಸುಬ್ಬರಾಜು, ಯುವ ಬ್ರಿಗೇಡ್ ಸಂಚಾಲಕ ಆನಂದ್ ಮರಿಗೌಡ ಸೇರಿದಂತೆ ಸಹಸ್ರಾರು ಸಂಖ್ಯೆಯ ಅಭಿಮಾನಿಗಳು ಬಂದು ಆಗಮಿಸಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಸಿ ಜಯರಾಜ್ರವರು ಮಾತನಾಡಿ, ನನ್ನ ಹುಟ್ಟುಹಬ್ಬವನ್ನು ದಶಕಗಳಿಂದ ದೇಶಕ್ಕಾಗಿ ಪ್ರಾಣ ತೆತ್ತಂತಹ ವೀರ ಯೋಧರ ಕುಟುಂಬಕ್ಕೆ ಸಹಾಯ ಮಾಡುವ ಮೂಲಕ ಆಚರಣೆ ಮಾಡಿಕೊಂಡು ಬರುತ್ತಿದ್ದೇನೆ. ಐವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕಾರ್ಗಿಲ್ ಯುದ್ಧದಲ್ಲಿ ದೇಶಕ್ಕಾಗಿ ಪ್ರಾಣ ತೆತ್ತ ಯೋಧ ಭರತ್ ಬಬನ್ ಮಸ್ಕಿ ಅವರ ಕುಟುಂಬಕ್ಕೆ ಆರ್ಥಿಕ ನೆರವನ್ನು ನೀಡುವ ಮೂಲಕ ಆಚರಣೆ ಮಾಡಿಕೊಂಡಿದ್ದೇನೆ. ದೇಶಕ್ಕಾಗಿ ಪ್ರಾಣ ಕೊಡುವ ಯೋಧರ ಜೀವಕ್ಕೆ ಎಂದಿಗೂ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಅವರ ಸೇವೆಯನ್ನು ಈ ರೀತಿ ಸ್ಮರಿಸುವಂತಾಗಬೇಕು ಎಂದು ತಿಳಿಸಿದರು.
ನಮ್ಮ ಒಂದು ಇದು ಐವತ್ತೈದನೇ ವರ್ಷದ ಹುಟ್ಟುಹಬ್ಬ. ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ, ಆ ಲಕ್ಷ್ಮೀನಾರಾಯಣ ವೆಂಕಟರಮಣ ಸ್ವಾಮಿ ಆಶೀರ್ವಾದದಿಂದ, ನಮ್ಮ ದ್ರೌಪದ ತಾಯಿ ಆಶೀರ್ವಾದದಿಂದ, ಎಲ್ಲಮ್ಮ ತಾಯಿ ಆಶೀರ್ವಾದ, ಎಲ್ಲ ದೇವರುಗಳ ಆಶೀರ್ವಾದದಿಂದ, ಎಲ್ಲ ಹಿರಿಯರ ಆಶೀರ್ವಾದದಿಂದ ಇವತ್ತು ಐವತ್ತೈದನೇ ಹುಟ್ಟುಹಬ್ಬದ ಒಂದು ಆಚರಣೆ. ನಾವು ಹುಟ್ಟುಹಬ್ಬ ಆಚರಣೆ ಅಂದರೆ ನಮ್ಮ ದೇಶಕ್ಕಾಗಿ ಪ್ರಾಣ ತೆತ್ತ ಕುಟುಂಬಗಳನ್ನ, ತಾಯಿನಾಗಲಿ ಮನೆಯವ್ರನ್ನಾಗಲಿ ಕರೆದು ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಅಳಿಲು ಸೇವೆ ಒಂದು ಲಕ್ಷ ಎರಡು ಲಕ್ಷ ನಾವು ಒಂದು ಒಂದು ಅವ್ರಿಗೆ ಸೇವೆ ಮಾಡಿ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋವಂಥ ಪದ್ಧತಿ. ಈ ಬಾರಿ ಬೆಳಗಾವಿಯಿಂದ ಭರತ್ ಮ- ಮಸ್ಕಿನ್ ಅಂತ ಅವರ ಮನೆಯವ್ರನ್ನ ಲಕ್ಷ್ಮಿ ಅಂತ ಕರೆಸಿ ಅವ್ರಿಗೆ ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಕಾಣಿಕೆ ಕೊಟ್ಟು ಒಂದು ಹುಟ್ಟುಹಬ್ಬನ ಆಚರಿಸ್ಕೊಂಡ್ರಿ. ನಮ್ಮ ಹುಟ್ಟುಹಬ್ಬಕ್ಕೆ ಹಿರಿಯರು ದೊಡ್ಡವರೆಲ್ಲ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಪ್ರತಿ ವರ್ಷದಂತೆ ನಾವು, ಯಾಕೆಂದರೆ ದೇಶಕ್ಕಾಗಿ ಪ್ರಾಣ ತೆತ್ತ ಯೋಧರ ಯೋಧರು ಅದು ನಾವು ಏನೋ ಅದರ ಅದರ ಧೂಳಷ್ಟು ನಾವು ಮಾಡೋಕ್ಕಾಗಲ್ಲ. ಆದ್ರೂ ಒಂದು ಹುಟ್ಟುಹಬ್ಬನ ಒಂದು ದೇಶಕ್ಕಾಗಿ ನಮ್ಮೆಲ್ಲರಿಗಾಗಿ ಪ್ರಾಣ ತೆತ್ತ ಒಬ್ಬ ಯೋಧರ ಕುಟುಂಬಗಳನ್ನ ಕರೆಸಿ ಪ್ರತಿ ವರ್ಷದಂತೆ ಈ ವರ್ಷ ಹುಟ್ಟು ಹಬ್ಬ ಆಚರಿಸ್ಕೊಂಡಿದ್ದೀವಿ. ಯಾರ್ಯಾರು ಬಂದು ನಮಗೆ ಆಶೀರ್ವಾದ ಮಾಡಿದೆ ಅವ್ರಿಗೆಲ್ಲ ಹೃತ್ಪೂರ್ವಕವಾಗಿ ಧನ್ಯವಾದಗಳು, ನಮಸ್ಕಾರ.
ಇನ್ನು ಇದೇ ಸಂದರ್ಭದಲ್ಲಿ ಆರ್ಥಿಕ ನೆರವನ್ನು ಸ್ವೀಕಾರ ಮಾಡಿದಂತಹ ವೀರಯೋಧ ಭರತ್ ಬಬನ್ ಮಸ್ಕಿರವರ ಧರ್ಮಪತ್ನಿ ಲಕ್ಷ್ಮೀರವರು ಭಾವುಕರಾಗಿ ಮಾತನಾಡಿ, ಹುಟ್ಟುಹಬ್ಬದ ಪ್ರಯುಕ್ತವಾಗಿ ದೇಶಕ್ಕಾಗಿ ಮಡಿದ ವೀರಯೋಧರ ಕುಟುಂಬಕ್ಕೆ ಆರ್ಥಿಕ ನೆರವನ್ನು ವಿತರಿಸಿ ಹುಟ್ಟುಹಬ್ಬ ಆಚರಿಸಿಕೊಳ್ಳುವುದು ಯೋಧರಿಗೆ ನೀಡಿದ ಗೌರವವಾಗಿದೆ. ನನ್ನ ಗಂಡನನ್ನ ದೇಶಕ್ಕೆ ಅರ್ಪಣೆ ಮಾಡಿದರೂ ಸಹ ಅವರನ್ನು ಕಳೆದುಕೊಂಡ ನೋವು ಕಾಡುತ್ತದೆ. ಆದರೆ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಡಾಕ್ಟರ್ ಸಿ ಜಯರಾಜ್ರವರು ನಮ್ಮನ್ನು ಕರೆಯಿಸಿ ಆರ್ಥಿಕ ನೆರವನ್ನು ವಿತರಣೆ ಮಾಡಿ ನಮಗೆ ಸಹಾಯ ಮಾಡಿದ್ದಾರೆ ಎಂದು ತಿಳಿಸಿದರು.
मैं शहीद जवान भरत मस्के की पत्नी हूँ, लक्ष्मी मस्के, बेलगाम से आई हूँ। इधर जयराम सर का आज जन्मदिन है, तो उस अवसर पर उन्होंने हमें बुला के जो सम्मान दिया, हमारा जो सम्मान किया, उसके लिए हम बहुत बहुत आभारी है सर का। जो उन्होंने हम शहीद फैमिली के लिए जो याद किया इतने साल बाद और हम लोगों को बुला के इधर बहुत बढ़िया सम्मान किया, बहुत अच्छा लगा वो, इस, इसलिए उनका धन्यवाद।
ಇನ್ನು ಡಾಕ್ಟರ್ ಸಿ ಜಯರಾಜ್ರವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ಸುಬ್ಬಣ್ಣ, ಹೂಡಿ ವಿಜಯಕುಮಾರ್ ಹಾಗೂ ಯುವ ಬ್ರಿಗೇಡ್ ಸಂಚಾಲಕರಾದಂತಹ ಆನಂದ್ ಮರಿಗೌಡರವರು ಡಾಕ್ಟರ್ ಸಿ ಜಯರಾಜ್ರವರ ಅರ್ಥಪೂರ್ಣ ಹುಟ್ಟುಹಬ್ಬದ ಕುರಿತಾಗಿ ಪ್ರಶಂಸನೀಯ ಮಾತುಗಳನ್ನಾಡಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ರು.
ಇವತ್ತು ನಮ್ಮ ಹೊಸಕೋಟೆಯ ಸಿ ಜಯರಾಜಣ್ಣವ್ರದ್ದು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬಕ್ಕೆ ತಾವೆಲ್ಲ ಬಂದೀರಿ, ಮಾಧ್ಯಮದವರು ಬಂದೀರಿ, ಮತ್ತು ಹಿರಿಯರು, ಮತ್ತು ಊರಿನ ಜನ, ಮತ್ತು ನಮ್ಮ ಜನಾಂಗದವರು ಎಲ್ಲರೂ ಇವತ್ತು ಹುಟ್ಟುಹಬ್ಬಕ್ಕೆ ಬಂದು ಹುಟ್ಟುಹಬ್ಬವನ್ನು ಆಚರಣೆ ನಾವು ಮಾಡಿದ್ದೇವೆ. ಈಗಾಗಲೇ ಅವರು ತಿಳಿಸಿದಾಗೆ ಅವ್ರ ಹುಟ್ಟುಹಬ್ಬ ಒಂದು ವಿಶೇಷವಾದಂಥ ಹುಟ್ಟುಹಬ್ಬ. ವಿಶೇಷ ಅಂತೇಳಿದರೆ ಈಗಾಗಲೇ ಏನು ದೇಶಕ್ಕಾಗಿ ಪ್ರಾಣವನ್ನು ತೆತ್ತಂಥ ಕಾರ್ಗಿಲ್ ಯುದ್ಧದಲ್ಲಿ ಪ್ರಾಣವನ್ನು ತೆತ್ತಂಥ ಭರತ್ ಮಿಸ್ಕಿನ್ ಅಂತ ಅವರ ಧರ್ಮಪತ್ನಿಯನ್ನು ಕರೆದು ಅವರಿಗೆ ವಿಶೇಷವಾಗಿ ಅವರಿಗೆ ಸನ್ಮಾನ ಮಾಡಿ ಅವರ ಸನ್ಮಾನದ ಮುಖಾಂತರ ಸಿ ಜಯರಾಜ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿರ್ತಕ್ಕಂಥದ್ದು ಒಂದು ವಿಶೇಷ ಮತ್ತು ಇದು ಅವರಲ್ಲಿರ್ತಕ್ಕಂಥ ದೇಶ ಪ್ರೇಮವನ್ನು ವ್ಯಕ್ತಪಡಿಸುವಂಥದ್ದು. ಇಂತಹ ದೇಶ ಪ್ರೇಮ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಏನು ನಮ್ಮ ದೇಶದಲ್ಲಿರೋದ್ರಿಂದನೇ ಇವತ್ತು ನಾವು ನೀವೆಲ್ಲ ಸುಖವಾಗಿ ನಿದ್ದೆ ಮಾಡಲಿಕ್ಕೆ, ಸುಖ ಶಾಂತಿಯಿಂದ ಜೀವನ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಅವರ ಹುಟ್ಟುಹಬ್ಬದ ಪರವಾಗಿ ನಾನು ತಿಳಿಸ್ತಾ ಇದ್ದೇನೆ. ಈ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಮಾಲೂರು ಕ್ಷೇತ್ರದಲ್ಲಿ ಏನು ನಮ್ಮ ಜನಾಂಗದ ಪರವಾಗಿ ಚುನಾವಣೆಗೆ ನಿಂತದ್ದ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ. ಅವರು ಸಹ ನಮ್ಮ ಈ ಒಂದು ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡಿದ್ದಾರೆ. ಇದೊಂದು ವಿಶೇಷವಾದದ್ದು.
ತಾವು ಇವತ್ತೇನು ಬಂದು ಅವರಿಗೆ ಅವ್ರು ಹೇಳಿದಾಗೆ ಯಾರು ಅವರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸಿದ್ದಾರೆ, ಆ ಹಾರೈಕೆ ಆ ತಾಯಿ ನಾವು ಪೂಜೆ ಮಾಡ್ತಕ್ಕಂಥ ದ್ರೌಪದಿ ತಾಯಿ ಅವರಿಗೆ ಶುಭವನ್ನು ಹಾರೈಸಲಿ ಅಂತೇಳಿ ಆ ತಾಯಿಯಲ್ಲಿ ಕೇಳ್ಕೊಳ್ತಾ ನಿಮಗೂ ಶುಭವಾಗಲಿ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಜಯನವರ ಹುಟ್ಟುಹಬ್ಬ ಹುಟ್ಟುಹಬ್ಬ ಐವತ್ತೈದನೇ ವರ್ಷದ ಹುಟ್ಟುಹಬ್ಬ ಸರಳವಾಗಿ ಪ್ರತಿ ವರ್ಷದಂತೆ ನಮ್ಮ ದೇಶ ಕಾಯುವಂಥ ಸೈನಿಕರ ಒಂದು ಕು ಯಾರು ತೀರ್ಕೊಂಡಿದ್ದಾರೋ ಅಂಥ ಕುಟುಂಬದವ್ರನ್ನ ಕರೆಸಿ ಅವ್ರಿಗೆ ನಾವಿದ್ದೀವಿ ಅನ್ನೋ ಒಂದು ಧೈರ್ಯ ತುಂಬುವಂಥ ಕೆಲಸ ಪ್ರತಿ ವರ್ಷದಂತೆ ಜಯನ್ ಅವ್ರು ಮಾಡಿದ್ದಾರೆ. ನಿಜಕ್ಕೂ ನಾನು ಅದಕ್ಕೆ ಜಯನ್ ಅವ್ರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಈ ಒಂದು ಮನಸ್ಥಿತಿ ಯಾರಿಗೂ ಬರಲ್ಲ. ಯಾಕಂದರೆ ಪ್ರತಿ ವರ್ಷ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಮಾಡ್ಕೊಂಡು ಬಂದಿದ್ದಾರೆ. ಯಾರು ತೀರೋಗಿದಾರೋ ಅವ್ರ ಕುಟುಂಬದವ್ರು ಯಾರಿದಾರೋ ಅವ್ರನ್ನ ಕರೆಸಿ ಪ್ರತಿಯೊಬ್ಬರನ್ನು ಗುರ್ಸೋಂಥದ್ದು ಜಯನ್ ಅವ್ರು ಮಾಡ್ತಾಯಿದ್ದಾರೆ. ಅವ್ರಿಗೆ ಶುಭವಾಗಲಿ, ಭಗವಂತ ಅವರು ಏನೆಲ್ಲ ಅಂದ್ಕೊಂಡಿದಾರೋ ಆ ಕೆಲಸ ಕಾರ್ಯಗಳೆಲ್ಲ ಶುಭವಾಗಲಿ ಅಂತ ಈ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ಹಿರಿಯ ನಾಯಕರು ಆದಂಥ ಹಾಗೂ ಅಧ್ಯಕ್ಷರು, ನಮ್ಮ ಜನಾಂಗದ ಅಧ್ಯಕ್ಷರಾಗಿದ್ದಂಥ ಜ ನಮಗೆ ಅಧ್ಯಕ್ಷರೇ ನಮಗೆ ಅಧ್ಯಕ್ಷರಾದಂಥ ಜಯರಾಜರವರಿಗೆ ಐವತ್ತೈದನೇ ವರ್ಷದ ಹುಟ್ಟುಹಬ್ಬದ ಒಂದು ಶುಭಾಶಯನ ನಮ್ಮ ಜನಾಂಗದ ಪರವಾಗಿ ಹಾಗೂ ನಮ್ಮ ದ್ರೌಪದಮ್ಮ ಅವರು ಅವರಿಗೆ ಹೆಚ್ಚಿಗೆ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ. ಇದೇ ಥರ ಅವರು ಜನಸೇವೆ ಮಾಡ್ಕೊಂಡು ಬರ್ತಾವ್ರೆ. ಎಲ್ಲ ಅವರ ಹುಟ್ಟುಹಬ್ಬ ಬೇರೆ ಹುಟ್ಟುಹಬ್ಬ ಅಂದರೆ ಬೇರೆ ಕೇಕ್ ಕಟ್ ಮಾಡಿ ಬೇರೆ ಒಂದು ಇದು ಮಾಡೋ ಕಾರ್ಯಕ್ರಮ ಅಲ್ಲ, ಒಂದು ಗುರುತಿಸಿ ಒಂದು ಬಡಬಗ್ಗರಿಗೆ ಆಗಲಿ, ಒಂದು ಇವಾಗ ಈಗಾಗಲೇ ಸ್ವಾತಂತ್ರ್ಯ ಹೋರಾಟಗಾರರಿಗೆ ವರ್ಷ ವರ್ಷ ಇದೇ ಥರ ಒಂದು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ನಡ್ಸ್ಕೊಂಡು ಬಂದವರೆ. ಇದೇ ಹೆಚ್ಚಿಗೆ ಅವರು ಇನ್ನು ದೇವರ ಸೇವೆ, ಜನಗಳ ಸೇವೆ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಅವ್ರಿಗೆ ಶುಭವಾಗಲಿ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ದಿನ ಮೇ ಆರನೇ ತಾರೀಕು ನಮ್ಮ ಬಹಳ ಆತ್ಮೀಯರಾಗಿರುವಂತಹ ಶ್ರೀಯುತ ಜಯರಾಜ್ ಅಣ್ಣ ಅವ್ರದ್ದು ಜನ್ಮದಿನ. ಅವ್ರ ಜನ್ಮದಿನನ ಪ್ರತಿ ವರ್ಷ ಬಹಳ ವಿಶೇಷವಾಗಿ ಆಚರಿಸ್ಕೊಳ್ತಾ ಇರ್ತಾರೆ. ಸಮಾಜಕ್ಕೆ ಒಂದು ಮಾದರಿಯಾಗಿರ್ಬೇಕು ಅಂತ ಅವರು ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಡೋದಕ್ಕೆ ಹೊರಟಿದ್ದಾರೆ. ನಾವು ನೋಡ್ದಾಗಿಂದ ಹಲವು ವರ್ಷಗಳಿಂದ ಅವರು ಅವರ ಜನ್ಮದಿನದ ಪ್ರಯುಕ್ತ ನಮ್ಮ ಸೇನೆಯಲ್ಲಿ ನಮ್ಮ ಭಾರತ ದೇಶದ ರಕ್ಷಣೆಗೋಸ್ಕರ ಯಾರು ಹುತಾತ್ಮರಾಗಿರ್ತಾರೋ ಆ ಕುಟುಂಬನ ಕರೆಸಿ ಅವ್ರ ಜೊತೆ ಅವರ ಸಂಭ್ರಮನ ಹಂಚ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಈ ವರ್ಷ ಬೆಳಗಾಂನಲ್ಲಿ ಹುಟ್ಟಿ ಬೆಳೆದು ಸೇನೆಗೆ ಆಯ್ಕೆಯಾಗಿ ಸುಮಾರು ಇಪ್ಪತ್ತಾರು ವರ್ಷಗಳ ಹಿಂದೆ ಕಾರ್ಗಿಲ್ ಯುದ್ಧದಲ್ಲಿ ವೀರಮರಣವನ್ನು ಹೊಂದಿರ್ತಾರೆ. ಆ ಯೋಧರು ಭರತ್ ಬಬನ್ ಮಸ್ಕಿ ಅಂತ. ಆ ಕುಟುಂಬನ ನಾವು ಈ ದಿನ ಜಯರಾಜ್ ಅವರ ಜನ್ಮದಿನದ ಪ್ರಯುಕ್ತ ನಾವು ಇಲ್ಲಿಗೆ ಬರ್ಮಾಡ್ಕೊಂಡು ದೂರದ ಬೆಳಗಾವಿಯಿಂದ ಈ ಕಾರ್ಯಕ್ರಮಕ್ಕೆ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಈ ಸಂತೋಷ ಸಂಭ್ರಮನ ಇನ್ನಷ್ಟು ಅರ್ಥಪೂರ್ಣಗೊಳಿಸಿರ್ತಾರೆ. ಹಾಗಾಗಿ ಬರ್ತಡೇ ಅಂತಂದ್ರೆ ನಾವು ಈ ಕಾಲಘಟ್ಟದಲ್ಲಿ ಕ್ಲಬ್ಬು ಫ್ಲಬ್ಬು ಬಾರು ಹೀಗೆ ಯಾವುದೋ ಬೇರೆ ಬೇರೆ ಆಯಾಮಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಅದೆಲ್ಲವನ್ನು ಬದಿಗಿಟ್ಟು ದೇಶಕ್ಕೋಸ್ಕರ ಪ್ರಾಣ ತೆತ್ತಂತಹ ಯೋಧರ ಕುಟುಂಬನ ಅವರು ಇಲ್ಲಿ ಕರೆಸಿ ಅರ್ಥಪೂರ್ಣವಾಗಿ ಅವರ ಜನ್ಮದಿನ ಆಚರಣೆ ಮಾಡ್ಕೊಂಡಿರ್ತಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾತೃಶ್ರೀ ಲಕ್ಷ್ಮೀ ಬಬನ್ ಮಸ್ಕೆ ಮತ್ತೆ ಅವರ ಪುತ್ರಿ ಪೂಜಾ ಅವರು ಆಗಮಿಸಿರ್ತಾರೆ. ಈ ಕಾರ್ಯಕ್ರಮನ ನೋಡಿ ಅವರು ಆ ಒಂಥರ ಆನಂದ ಬಾಷ್ಪ ಅಂತಾನೆ ಹೇಳ್ಬೋದು. ಅವ್ರು ಈ ಥರದ ಕಾರ್ಯಕ್ರಮಗಳನ್ನ ಎಲ್ಲೂ ನೋಡಿರಲ್ಲ. ನಮಗೋಸ್ಕರ ನಮ್ಮ ಮನೆಯವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರುವಂತ ಈ ಕುಟುಂಬನ ಇಪ್ಪತ್ತಾರು ವರ್ಷಗಳು ಕಳೆದಿದ್ರು ಸಹ ನಮ್ಮನ್ನ ಮರಿದನೆ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರುವಂತ ಕುಟುಂಬಕ್ಕೆ ನಾವು ಆಸರೆಯಾಗಿರ್ತೀವಿ ಅಂತ ನಮ್ಮನ್ನ ಕರೆಸಿ ಒಂದು ಗೌರವ ಸಮರ್ಪಣೆ ಮಾಡಿದ್ದಾರೆ ಅಂತ ಅವರು ಸಹ ಅವರು ಹೃದಯ ತುಂಬಿ ಹೇಳ್ಕೊಂಡಿರ್ತಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಸಾಮಾನ್ಯ ಯುವ ಸಮುದಾಯಕ್ಕೆ ಒಂದು ಮಾದರಿಯಾಗ್ಲಿ. ಇತ್ತೀಚಿನ ದಿನಗಳನ್ನ ಆಗ್ಲೇ ಹೇಳ್ದಂಗೆ ಕ್ಲಬ್ಬು ಬಾರು ಅದು ಇದು ಇವೆಲ್ಲವೂ ಸಮಾಜದ ಬಾಹಿರವಾಗಿರುವಂಥ ಕೆಲಸಗಳನ್ನ ಬಿಟ್ಟು ಸಮಾಜಕ್ಕೆ ಒಂದು ಮಾದರಿಯಾಗುವಂಥ ಕೆಲಸಗಳನ್ನ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರುವಂತಹ ಕುಟುಂಬಕ್ಕೆ ಆಸರೆ ಆಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.